Hi friends, welcome to my K S Y inform YouTube channel. Yes, ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಂತೂ ಮಾವಿನಕಾಯಿ ಬಿಡೋ ಟೈಮ್ ಅಲ್ವಾ, ಸೀಸನ್ ಇದು. ನಿಮಗೇನಾದರೂ ಮಾವಿನಕಾಯಿ ಸಿಕ್ತು ಅಂದರೆ ಈ ಥರ ನೀವು ಉಪ್ಪಿನಕಾಯಿ ಮಾಡ್ಕೊಳ್ಳಿ, ಇನ್ಸ್ಟೆಂಟಾಗಿ ಮಾಡ್ಕೊಬಹುದು. ಇದನ್ನು ಸ ನಾವು ಮಾವಿನಕಾಯಿನ ಸಣ್ಣದಾಗಿ ಪೀಸ್ ಮಾಡ್ಕೊಂಡು ಇಟ್ಟಿಟ್ಕೊಂಡ್ಬಿಡಬೇಕು. ಇದನ್ನು ನಾವು ಉಪ್ಪಲ್ಲಿ ಹಾಕಿಟ್ಟು ಮಾಡ್ತಾರೆ, ಆದರೆ ನಾವು ಇವಾಗ ಮಾಡ್ತಾ ಇರೋದು ಇನ್ಸ್ಟೆಂಟಾಗಿ ಆವಾಗವಾಗಲೇ ತುಂಡು ಮಾಡಿಬಿಟ್ಟು ಆವಾಗವಾಗಲೇ ಮಾಡ್ಕೊಳ್ಳೋದು. ಕಟ್ ಮಾಡಿಬಿಟ್ಟು ಎಲ್ಲಾನು ಮ್ಯಾಂಗೋಸ ಕಟ್ ಮಾಡಿಬಿಟ್ಟು ಇವಾಗ ಒಂದು ಬಣಲೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕಪ್ ಆಗುವಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ಳಿ, ಒಂದು ಚಮಚ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಆರು ಬೆಳ್ಳುಳ್ಳಿ ಹೆಸಳನ್ನ ಕಟ್ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ. ಹಾಗೆ ಕರಿಬೇವು ಸೊಪ್ಪು ಸ್ವಲ್ಪ, ಹಾಗೆಯೇ ಒಂದು ಮೂರು ಕಾಯಿ ಮೆಣಸನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಇವಾಗ ಫ್ರೈ ಮಾಡಿಬಿಟ್ಟು ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಹುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಹುಡಿನ ಸೇರಿಸ್ಕೊಳ್ಳಿ. ಹಾಗೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ವಿನೆಗರ್ ಅಥವಾ ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡ್ತಾ ಇದ್ದಂಗೆ ಇವಾಗ ಗಟ್ಟಿ ಗಟ್ಟಿ ಆಗ್ತಾ ಬರುತ್ತೆ ಅಲ್ವಾ, ಗಟ್ಟಿ ಗಟ್ಟಿ ಅನಿಸುತ್ತೆ ನಮಗೆ. ಆ ಟೈಮ್ನಲ್ಲಿ ನೀವು ಇವಾಗ ಉಪ್ಪು ಮ್ಯಾಂಗೋನ ಕಟ್ ಮಾಡಿದ್ದೀವಿ ಅಲ್ವಾ, ಅದನ್ನು ಹಾಕ್ಬಿಟ್ಟು ಮೇಲ್ಗಡೆ ಜಾಸ್ತಿ ಉಪ್ಪನ್ನ ಹಾಕಿ, ನೀವು ಉಪ್ಪು ನೋಡಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ಹಾಕಬೇಕು ಅಂತ, ಅಷ್ಟು ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು, ರೆಡಿ.